ಜೊತೆಗೆ ಡೈರೆಕ್ಟರ್ ಸಿನಿಮಾಗಳಿಗೆ ಕಾಯೋದು ಕಾಮನ್ ಬಟ್ ಉಮಾಪತಿ ಅವರ ಸಿನಿಮಾಗೆ ಕಾಯ್ತಾರೆ ಪ್ರೊಡ್ಯೂಸರ್ ಒಬ್ಬರ ಸಿನಿಮಾ ಅಂತಂದ್ರೆ ಯಾವಾಗ ಏನು ಯಾವ ತರ ಯಾರ್ ಹೀರೋ ಅಂತ ಇದೆಲ್ಲ ಕುತೂಹಲ ಇದೆ ನೆಕ್ಸ್ಟ್ ಹೆಜ್ಜೆ ಸೊ ಯಾರ ಜೊತೆಗೆ ಏನು ಬರ್ತಾ ಇದೆ ಅಪ್ಡೇಟ್ ಕೊಡ್ಬೋದ ಅಂತ ಸರ್ ಇವಾಗ ಒಂದು ಇಬ್ಬರು ಹೀರೋಗಳ ಜೊತೆ ಮಾತಾಡ್ತಾ ಇದ್ವಿ ಸರ್ ನಾನು ಈಗಾಗಲೇ ಹೇಳ್ದಂಗೆ ನಾವು ಯಾರಿಗಾದ್ರೂ ದುಡ್ಡು ಕೊಟ್ಟು ಕಮಿಟ್ ಆದಾಗ ಮಾತ್ರ ನಾವು ಅದನ್ನ ಅನೌನ್ಸ್ ಮಾಡ್ಕೋಬೋದು ಅದಕ್ಕೂ ಮುಂಚೆ ನಾವು ಅನೌನ್ಸ್ ಮಾಡೋದು ತಪ್ಪು ಅಂತೀನಿ ಒಳ್ಳೆ ಹೀರೋಗಳ ಜೊತೆ ಮಾತುಕತೆ ಮಾಡ್ತಾ ಇದ್ವಿ ಒಂದು ಒಳ್ಳೆ ಕಾನ್ಸೆಪ್ಟ್ ಜೊತೆ ಬರ್ತಾ ಇತ್ತು ಸರ್ ಅಂದ್ರೆ ನನಗೆ ನೀವೆಲ್ಲ ಎಷ್ಟು ಆಶೀರ್ವಾದ ಮಾಡಿರೋದು ಪ್ರೀತಿ ತೋರಿಸ್ತಿರೋದು ನನ್ನ ಬೆಳವಣಿಗೆ ಯಾವ ತರ ಬೆಳವಣಿಗೆ ಗೊತ್ತಿಲ್ಲ ಇಂಡಸ್ಟ್ರಿಯಲ್ಲಿ ಒಂದು ಕೆಟ್ಟ ಬೆಳವಣಿಗೆ ಅಂತ ಹೇಳ್ಬೋದು ಅಂದ್ರೆ ಕೆಲವೊಂದು ಫ್ಯಾನ್ಸ್ ಗಳು ಈ ಕಾಮೆಂಟ್ಸ್ಗಳಲ್ಲಿ ಆಮೇಲೆ ಜನರು ನಾವು ಘಟನೆ ಆದಾಗ ನಾವು ಅವ್ರು ರಿಲೀಸ್ ಆಗೋಕಾಗಳು ನೋಡಲ್ಲ ನಾವು ಬಹಿಷ್ಕಾರ ಮಾಡ್ತೀವಿ ಇನ್ನು ಕೇಳಿ ಬರ್ತಾ ಇರೋದು ಅಂಡ್ ಪ್ರೊಡ್ಯೂಸರ್ ಗಳು ಇದನ್ನ ಈ ತರ ಕೇಳಿ ಬಂದಾಗ ಅವರು ಮೇಲೆ ಬಗ್ಗೆ ಮಾತಾಡೋ ರೀತಿ ಅದೆಲ್ಲ ಭಯ ಉಂಟಿಸ್ತಾ ಇದೆ ಪ್ರೊಡ್ಯೂಸರ್ ಗೆ ಅಂತ ಸಿನಿಮಾ ಹೆಂಗಪ್ಪ ಮಾಡೋದು ಈ ತರ ಫ್ಯಾನ್ಸ್ ಈ ತರ ಮಾತಾಡ್ತಿರೋದ್ರಿಂದ ಅಂತ ಅದ್ರ ಬಗ್ಗೆ ಏನ್ ರಿಯಾಕ್ಟ್ ಬಂದ್ ಪ್ರೊಡ್ಯೂಸರ್ ಆಗಿ ನೋಡಿ ಸರ್ ಕರ್ನಾಟಕದಲ್ಲಿ ಏಳರಿಂದ ರಿಂದ ಎಂಟು ಕೋಟಿ ಜನ ಇದ್ದಾರೆ ಸರ್ ಹಂಗಾಗಿ ಯಾರು ಇಷ್ಟಪಡ್ತಾರೆ ಖಂಡಿತವಾಗ್ಲೂ ಸಿನಿಮಾ ನೋಡೇ ನೋಡ್ತಾರೆ ಯಾವುದಾದ್ರೂ ಇರ್ಬೋದು ಸರ್ ಬಟ್ ಸಿನಿಮಾ ಯಾರ ಮನೆ ಆಸ್ತಿನೂ ಅಲ್ಲ ಸರ್ ಎಲ್ಲರ ಸೊತ್ತು ಆಮೇಲೆ ಎಲ್ಲರ ಶ್ರಮ ಒಂದು ಸಿನಿಮಾ ತಡೆಯೋಕ್ಕಾಗಲ್ಲ ಸಿನಿಮಾ ರಿಲೀಸ್ ಆಗೇ ಆಗ್ತದೆ ಯಾಕಂದ್ರೆ ಮೊನ್ನೆ ಎಲ್ಲ ಒಂದು ಕಲ್ಕಿ ರಿಲೀಸ್ ಆಯಿತು ಎಕ್ಸ್ಟ್ರಾಡಿನರಿ ಕಲೆಕ್ಷನ್ ಬಂತಲ್ಲ ಯಾರು ತಡೆದು ಬಿಟ್ಟರು ಹಂಗೆ ಮೊನ್ನೆ ಇನ್ನೊಂದು ಸಿನಿಮಾ ರಿಲೀಸ್ ಆಯಿತು ನಿನ್ನೆ ಸ್ವಲ್ಪ ರಿಪೋರ್ಟ್ ಹಂಗೆ ಹಿಂಗೇ ಇದ್ದಿದ್ದಕ್ಕೆ ಹೋಗಲಿಲ್ಲ ಅಷ್ಟೇ ಸರ್ ಅದು ಬಿಟ್ಟರೆ ಯಾರ ಕೈಯಲ್ಲೂ ತಡೆಯೋ ಶಕ್ತಿನೂ ಇಲ್ಲ ಗೆಲ್ಸೋ ಶಕ್ತಿ ಯಾರ ಕೈಯಲ್ಲೂ ಇಲ್ಲ ಸೋಲ್ಸೋ ಅಂತ ಅಧಿಕಾರ ಯಾರ ಕೈಲೋ ಇಲ್ಲ ಸರ್ ಪ್ರಯತ್ನಗಳು ಕರೆಕ್ಟ್ ಆಗಿದ್ರೆ ಖಂಡಿತವಾಗ್ಲೂ ಸಿನಿಮಾಗಿದ್ದೇನೆ ಸರ್